ಚಿಕನ್ನ ಚೆನ್ನಾಗಿ ತೊಳೆಯೋದ. ಕಾಲು ನನಗೆ ಇಷ್ಟ ಈ ಕಾಲು ತಿನ್ನೋಕ್ಕೆ. ಇದೇ ಒಂದು ಪಾತ್ರೆ ಎತ್ಕೊಬಿಟ್ಟು ಪಾತ್ರೆನ ಇದು ಚಿಕನ್ನ ಫಸ್ಟು ಆ ಪಾತ್ರೆ ಒಳಗೆ ಹಾಕ್ಕೊಬಿಡೋದು. ಇದರಲ್ಲೇ ಪೆಪ್ಪರ್ ಡ್ರೈ ಮಾಡ್ಬಿಡೋದ. ಇದು ಅದಕ್ಕೆ ಇದರಲ್ಲಿ ತೊಳ್ಕೊಬಿಡೋದು. ಇದ್ರಲ್ಲಿ ತೊಳೆದು ಇದು ಹಾಕ್ಬಿಡೋದು. ಇಲ್ಲ ಬೆಳಿಕೊಬಿಡೋದು ಈ ಫಸ್ಟು. ನೀವು ನಿಮ್ಮ ಮನೇಲಿ ಮಾಡ್ಕೊಂತೀನಿ, ಸಖತ್ತಾಗಿರುತ್ತೆ ಮಳೆ ಟೈಮಲ್ಲೆಲ್ಲ. ಜೊತೆಗೆ ಇದು ಈ ಕೆಮ್ಮು ನೆಗಡಿ ಈ ಥರಕ್ಕೆಲ್ಲ ಸಖತ್ತಾಗಿ ಹೆಲ್ಪ್ಫುಲ್ಲು. ಜೊತೆಗೆ ಅದು ಇದಕ್ಕೊಂದು ತಟ್ಟೆ ನೋಡಿ, ಅನ್ನಕ್ಕೆ ಇಕ್ಕಿದ್ದೀನಿ. ಒಂದು ರೌಂಡ್ ಚಿಕನ್ ತೊಳ್ಕೊಂಡಿದ್ದಾಯ್ತು, ಇನ್ನೊಂದು ರೌಂಡ್ ತೊಳ್ಕದ. ಆ್ಯಕ್ಚುಲಿ ಚಿಕನ್ ನಾವು ನಾನು ಮೂರು ಮೂರು ಸಲ ತೊಳಿತೀನಿ. ಮೂಳೆ ಎಲ್ಲ ಇದೇ ಕವರ್ಗೆ ಹಾಕ್ಬಿಟ್ಟು ಕಟ್ಬಿಡೋದು, ಎಷ್ಟ್ಬಿಡೋದು. ಇದ್ರ ಕೈ ತೊಳ್ಕೊ ಬರ್ತೀನಿ, ಹ್ಯಾಂಡ್ ವಾಶ್ ಹಾಕ್ಬಿಟ್ಟು. ಚಿಕನ್ ಸ್ಮೆಲ್ಲು ಕೈಗೆ ಹಂಗೆ ಅಂಟು ಅಂಟ್ಕೊಂಡಿರ್ತದೆ. ನಾವು ಬೆಳ್ಳುಳ್ಳಿನ ಜಜ್ಕಂದೇ ಇರಲಿಲ್ಲ. ಪೆಪ್ಪರ್ ಡ್ರೈಗೆ ಬೆಳ್ಳುಳ್ಳಿ ಅವೆಲ್ಲ ಮೇಯ್ನು. ಫ್ಲೇವರ್ ಸಿಗ್ತದೆ ಬೆಳ್ಳುಳ್ಳಿದು, ಕರ್ಬೇವಿನ ಸೊಪ್ಪೊಂದು ಫ್ಲೇವರ್ಸ್ ಜಾಸ್ತಿ ಬರಬೇಕು ಪೆಪ್ಪರ್ ಡ್ರೈಗೆ. ನೋಡಿ ನೀರೈತೆ ಸ್ವಲ್ಪ, ಎಲ್ಲ ಹೋಗ್ಲಿ ರೀ. ನೀರೋಯ್ತು, ಎಣ್ಣೆ ಹಾಕದ.
ಇದಕ್ಕೆ ಮೇಯ್ನು ಬೆಳ್ಳುಳ್ಳಿ ಇರಬೇಕು. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಂಥವೇ ಇವಕ್ಕೆಲ್ಲ ಟೇಸ್ಟ್ ಜಾಸ್ತಿ. ಮಚ್ಚ. ಈಗ ಫಸ್ಟೇ ನಾವು ಒಂದು ಎರಡು ಈರುಳ್ಳಿ ಎತ್ಕೊಂಡೆ, ಒಂದು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇವೆಲ್ಲ ಊರಿಂದಲೇ ತಗೊಬಂದಿರೋದು. ನಮ್ದೆಲ್ಲ ಮನೆದೆ. ನೀವು ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಜಾಸ್ತಿ ಫ್ಲೇವರ್ ಸಿಗ್ತದೆ. ಕರ್ಬೇವಿನ ಸೊಪ್ಪು ಹಾಕಾಯ್ತು. ಈಗ ಬೆಳ್ಳುಳ್ಳಿ ಹಾಕೋಣ. ನೆಕ್ಸ್ಟ್ ಬೆಳ್ಳುಳ್ಳಿ ಕಬಾಬ್ ಮಾಡೋದ. ನಮ್ಮ ಕ್ಯಾಮ್ರಾಮನ್ ಹೇಳ್ತವ್ರೆ ಬೆಳ್ಳುಳ್ಳಿ ಕಬಾಬ್ ಮಾಡೋದ ಮಚ್ಚ ಅಂತ. ಈಗ ಹಸಿ ಮೆಣಸಿನ್ಕಾಯಿ ಹಾಕದ, ಯಾಕೆಂದ್ರೆ ಕರ್ಬೇವಿನ ಸೊಪ್ಪು ಚಟಪಟ ಚಟಪಟ ಅಂತ ಸಿಡಿಬೇಕು. ಈಗ ಈರುಳ್ಳಿ ಹಾಕದ. ಈ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಹುರಿಯೋದ, ಯಾಕೆಂದ್ರೆ ಹಸಿ ಸ್ಮೆಲ್ ಇರ್ತದೆ ಈರುಳ್ಳಿಲಿ, ಅದು ಹೋಗ್ಬೇಕು. ಒಂಚೂರು ಉಪ್ಪು ಹಾಕೊಳ್ಳೋದ, ಯಾಕೆಂದ್ರೆ ರೋಸ್ಟ್ ಆಗೋದಕ್ಕೆ ಬೇಕಾಗುತ್ತೆ ಉಪ್ಪು. ನೋಡಿ ಹೆಂಗೆ ಕಲರ್ ಯಾವ ಥರ ಚೇಂಜ್ ಐತೈತೆ ಅಂತ ಉಪ್ಪು ಹಾಕೊಂಡ್ಮೇಲೆ ಒಂಚೂರು. ಕ್ಯಾಮ್ರಾಮನ್ ಕಾಣಿಸ್ತೈತಾ? ಯಾ, ಒಂಚೂರು ಲೈಟಾಗಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋದ. ಸ್ವಲ್ಪ ಹಾಕೋದ, ಜಾಸ್ತಿ ಬೇಡ, ಯಾಕೆಂದ್ರೆ ಆಮೇಲೆ ಎಣ್ಣೆ ಬಿಟ್ಬಿಡುತ್ತೆ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಎಣ್ಣೆ ಬಿಟ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ಕಲರ್ ಚೇಂಜ್ ಆಯಿತು. ಈಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕದ. ಉರಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದ, ಮೀಡಿಯಮ್ ಇದ್ರಲ್ಲಿ ಇರಲಿ.
ಈಗ ಚಿಕನ್ ಹಾಕೋದಕ್ಕೆ ನಾವೊಂದು ಅರ್ಧ ಕೆ ಜಿ ಚಿಕನ್ ತಗೊಬಂದಿದ್ವಿ ಅಷ್ಟೇ. ನೋಡಿ, ಅರ್ಶಿನದ ಪೌಡ್ರ್ ಹಾಕ್ತಿದ್ದಂಗೆ ಸ್ಮೆಲ್ಲು. ಪ್ರೇಯರ್ ಹೆಂಗೈತಪ್ಪ ಕ್ಯಾಮ್ರಾಮ್ಯಾನು?
ಸೂಪರ್.
ಈಗ ಎಲ್ಲ ಇದಕ್ಕೆ ಹಾಕಾಯ್ತು. ಇದಕ್ಕೆ ಸ್ವಲ್ಪ ನೀರು ಹಾಕದ, ನೀರು ಹಾಕ್ಬಿಟ್ಟು ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಮುಗೀತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಿಂಡದ, ಚಾಕ್ ಹಜ್ಜದ. ಆಮೇಲೆ ಈಗ ನೀರು ಹಾಕದ. ನಿಮಗೆ ಗೊಜ್ಜು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕೊಳ್ಳಿ, ಇಲ್ಲ ನಮ್ಗೆ ಬೇಡ ಜಾಸ್ತಿ ಗೊಜ್ಜು ಅಂತ ಅಂದರೆ ಕಡಿಮೆ ನೀರು ಹಾಕೊಳ್ಳಿ. ಸೊ ನಮಗೆ ಗೊಜ್ಜು ಜಾಸ್ತಿ ಬೇಕಪ್ಪ, ಯಾಕೆಂದರೆ ನಾವು ಅನ್ನನೂ ಗೊಜ್ಜಲ್ಲೇ ಈ ಗೊಜ್ಜಲ್ಲೇ ತಿನ್ಕೋತೀವಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಡೋದ. ಹ್ಞೂ ಇರು ಪೆಪ್ಪರ್ ಪೌಡ್ರ್ ಹಾಕ್ತಾ ಇದೀಗ. ಸ್ವಲ್ಪನೇ ಹಾಕಿರೋದು ಪೆಪ್ಪರ್ ಪೌಡ್ರ್, ಆಮೇಲೆ ಹಾಕೊಳ್ಳೋದ. ಚೂರು ಲೈಟಾಗಿ ನೀರು ಹಾಕೋಣ, ಯಾಕಂದ್ರೆ ನನಗೆ ಗೊಜ್ಜು ಬೇಕಲ್ಲ ಅದಕ್ಕೆ. ಸರಿ, ಈಗ ಇದನ್ನ ಮುಚ್ಬಿಟ್ಟು ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡು ನಿಂಬೆಹಣ್ಣು ಕಟ್ ಮಾಡ್ಕೊಂಡು ಬರೋದ. ಸೊ ಮುಚ್ಬಿಡೋದ. ಈಗ ಚೆನ್ನಾಗಿ ಕುದೀಲಿ, ನೀರೆಲ್ಲ ಚೆನ್ನಾಗಿ ಇಟ್ಕೊಂಡು ಬಿಟ್ಬಿಡುತ್ತೆ ಅದು. ಸೊ ಬನ್ನಿ, ಅಯ್ಯೋ ಇವೆಲ್ಲ ಹಂಗೆ ಎತ್ತಿಬಿಡೋದ. ನಾವಿಲ್ಲಿ ಏನು ಮಡಿಕೊಳ್ಳೋದು ಬೇಡ, ಪೆಪ್ಪರ್ ಪೌಡ್ರು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಅಷ್ಟೇ, ಇನ್ನೆರಡೇ ಐಟಮು ಬೇಕಾಗಿರೋದು. ಇರು, ಚಾಕುನ ಹಾಕ್ಕೊಡ್ತೀನಿ ತೊಳೆದ್ಬಿಡೋದ.
ಕೆಂಪು ಇಲ್ಲಿ ಯಾವ ಥರ ರೆಡ್ ಆಗೋಗ್ಬಿಟ್ಟೈತೆ. ಇದನ್ನ ಒಂದು ಕಡೆಗೆಲ್ಲ ಮೂರು ಸತಿ ಎತ್ಬಿಟ್ಟು ಹಚ್ಬೇಕು. ನಿಂಬೆಹಣ್ಣು ಚೆನ್ನಾಗಿ ಹಿಂಡಬೇಕು. ಅರ್ಧ ಹೋಳು ಹಿಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಿಂಡದ ಸಾಕು. ಹ್ಞೂ ಸಾಕು. ಇದಕ್ಕೆ ಒಂಚೂರು ಇದಕ್ಕೆ ಸ್ವಲ್ಪ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋದ. ಲಾಸ್ಟು ಫೈನಲ್ ಟಚ್ ಇನ್ನೊಂದು ಸ್ವಲ್ಪ ಪೆಪ್ಪರ್ ಪೌಡರ್. ನೋಡಿ, ಹೇಳಿಲ್ವ ನಿಮ್ಮ ಚಿಕನ್ ನೀರು ಹಿಡ್ಕೊಂಡು ಬಿಟ್ಬಿಡುತ್ತೆ ಅಂತ. ನೋಡಿ ಇದು ಹೆಂಗೈತೆ ಟೇಸ್ಟ್, ಉಪ್ಪು ಖಾರ ನೋಡೋದ. ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಡೋದ. ಈಗ ಎತ್ಕೊಂಡು ಹೋಯ್ತಾ ಇರೋದೆ, ಒಂಚೂರು ರುಚಿ ನೋಡ್ಬಿಡೋದ. ಹಾಂ, ಚೆನ್ನಾಗೈತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಲೈಟಾಗಿ ಹಾಕದ, ಏಕೆಂದರೆ ಕರ್ಬೇವಿನ ಸೊಪ್ಪು ಫ್ಲೇವರ್ ಸಿಗಬೇಕು. ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಆವಾಗಲೇ ಪೆಪ್ಪರ್ ಡ್ರೈ ಒಂಥರ ಮಜಾ ಜಾಸ್ತಿ. ಸಾಮಾನು ಬಂದೈತೆ, ಮೂರು ಜನನು ಒಳ್ಳೆ ಪ್ಯಾಕಿಂಗ್ ಮಾಡ್ಬಿಡ್ತೀವಿ. ನಿಮಗೆ ಬೇಕು ಅಂದರೆ ಅದಕ್ಕೆ ಮೊಟ್ಟೆ ಹಾಕೋಬೋದು. ಮೊಟ್ಟೆ ಈಗ ಟೇಸ್ಟಿಂಗ್ ಟೈಮ್.
ಏನೆಲ್ಲ ಬರ್ತದೆ.
ಸೀರಿಯಸ್ ಆಗಿ ಸಖತ್ತಾಗಿ ಮಾಡಿದ್ದೀನಿ. ಹೋಟ್ಲು ಓಪನ್ ಮಾಡ್ಬಿಟ್ರೆ ಬಿಸ್ನೆಸ್ಸೋ ಬಿಸ್ನೆಸ್ ನನಗೆ.
ಆದ್ರೆ ಸಾಯೋದೇ ಇಲ್ವಲ್ಲ ನೀವು? ಹೆಂಗಿದ್ರು ಸಾಯೋ ನಿರ್ಧಾರ ಆಗಿದೆ, ಇದ್ದೀನಿ. ಇದು ನಿಮ್.